ಇಡೀ ದೇಶದಲ್ಲಿ ಇದೇ ಇರ್ತಕ್ಕಂಥ ವ್ಯವಸ್ಥೆ, ಇಡೀ ದೇಶದಲ್ಲಿ ಈ ವ್ಯವಸ್ಥೆ ಬಿಟ್ರೆ ಬೇರೆ ಏನೇ ವ್ಯವಸ್ಥೆ ಇದೆ? ಇದು ಪೆಲ್ಗಾಮ್ನಾಗ ಬಂದ್ರಲ್ಲ, ಪಾಕಿಸ್ತಾನವ್ರು ಹೆಂಗ್ ಬಂದ್ರೆ ಪೆಲ್ಗಾಮ್ನಾಗ? ಮತ್ತೆ ಯಾರು ಚರ್ಚೆ ಇದಕ್ಕೆ ಯಾರು ಚರ್ಚೆ ಯಾರು ಮಾಡ್ಬೇಕು? ಅಲ್ಲೋಗಿ ಹೋರಾಟ ಮಾಡಕ್ ಹೇಳ್ರಿ. ಈ ಸತ್ತೋರು ಯಾರು? ಪೆಲ್ಗಾಮ್ನಾಗ ಸತ್ತೋರು ಯಾರು? ಹಿಂದೂಗಳಲ್ವಾ? ಪಾಕಿಸ್ತಾನವ್ರಿಗೆ ಇವತ್ತವ್ರಿಗೆ ಹಿಡಿದ್ರ ನೀವು? ಹಿಡಿದ್ರ ಪಾಕಿಸ್ತಾನ ಅವ್ರಿಗೆ? ಯಾಕೆ ಹಿಡಿದಿಲ್ಲ ಮತ್ತೆ? ಯಾಕೆ ಹಿಡಿದಿಲ್ಲ ಮತ್ತೆ? ಇದ್ರ ಬಗ್ಗೆ ಚರ್ಚೆ ಬೇಡ. ಎಲ್ಲೋ ಒಂದ್ ಏನೋ ಒಂದ್ ಸಣ್ಣ ಗಲಾಟೆಗಳಾಗ್ಬಿಟ್ರೆ ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಬಹಳ ಬಹಳ ಹಿಂದೂ ಬಗ್ಗೆ ಬಹಳ ಪ್ರೀತಿ ಇದೆ ಅವರಿಗೆ. ಹಂಗಿದ್ರೆ ಮಾಡಿ ಕೇಳ್ರಿ. ಅನ್ಟಚಬಿಲಿಟಿ ಐತೆ, ಅದನ್ನ ಒದ್ದೋಡ್ಸಕ್ ಹೇಳ್ರಿ. ಸಣ್ಣ ಸಣ್ಣ ಸಮಾಜಗಳಿಗೆ ದೊಡ್ಡ ದೊಡ್ಡ ಸಮಾಜಗಳು ಮದುವೆ ಮಾಡಿಸ್ರಿ. ಯಾರ್ಯಾರು ಸಾಹುಕಾರ ಹಿಂದೂಗಳಿದಾರೆ ಎಲ್ಲ ಬಡವರಿಗೆ ನಿಮ್ಮ ಆಸ್ತಿಗಳು ಹಂಚ್ರಿ. ಯಾಕೆ ಮಾಡಬಾರ್ದು ನೀವು? ನಿಮ್ ನಿಮ್ ದೊಡ್ಡ ದೊಡ್ಡ ಇನ್ಸ್ಟಿಟ್ಯೂಷನ್ಗಳು ಇದಾವಲ್ಲ, ಸಣ್ಣ ಸಣ್ಣ ಹಿಂದೂ ಸಮಾಜದೊಳಗೆ ಫ್ರೀ ಸೀಟ್ಗಳು ಕೊಡ್ರಿ. ಯಾಕೆ ಕೊಡಬಾರ್ದು? ನೀವ್ ಹೇಳ್ತಾರಲ್ಲ ಬರೀ ಹಿಂದೂ ಬಗ್ಗೆ ಮಾತನಾಡ್ತಿರಲ್ಲ, ಮಾತಾಡ್ರಲ್ಲ, ಇದ್ರ ಚರ್ಚೆ ಮಾತಾಡೋದು ಬರ್ರಿ. ಆಗಲೆಲ್ಲ ಬರೋದು ಹಿಂದೂ ಮುಸ್ಲಿಂ ಹಿಂದೂ ಮುಸ್ಲಿಂ ಹಿಂದೂ ಪಾಕಿಸ್ತಾನ ಅಂತ ಹೇಳ್ಬಿಟ್ರೆ ಬೇರೆನಿಲ್ಲ.
ಸರ್, ನೇಪಾಳ ನೇಪಾಳದಲ್ಲಿ ಗಲಭೆ ಆಗಿದೆ ಅಲ್ವಾ, ಅಲ್ಲಿ ಕಾರ್ಮಿಕರು ಯಾರು ನಮ್ಮ ರಾಜ್ಯದ
ಅಂತಲ್ಲ, ಬಹುತೇಕ ಬಹಳಷ್ಟು ಕರ್ನಾಟಕ ಜನ ಭಾರತ ದೇಶದವರಲ್ಲಿ ಸಿಲುಕಿದ್ದಾರೆ. ಸಂಪೂರ್ಣ ಮಾಹಿತಿ ನನಗೂ ಇಲ್ಲ, ನಿಮಗಿರ್ತಕ್ಕಂಥ ಮಾಹಿತಿ ನನಗಿದೆ.
ಸರ್ ಯಾವುದೇ
ಸರ್, ಕಾರ್ಮಿಕ ಇಲಾಖೆಯಲ್ಲಿ ನೇಮಕಾತಿಗಳೆಲ್ಲ ಯಾವಾಗ ಆಗುತ್ತೆ? ಸಿಬ್ಬಂದಿ ಕೊರತೆ.
ಇನ್ನೊಂದು ಟೂ ತ್ರೀ ವೀಕ್ಸ್ ನಲ್ಲಿ ಪ್ರಾರಂಭ ಮಾಡ್ತಾರೆ.
ಸರ್, ಯಾವುದೇ ಕಾರಣಕ್ಕೂ ಭಾನು ಮುಷ್ತಾಕ್ ಅವ್ರನ್ನ ದಸರಾ ಉದ್ಘಾಟನೆ ಮಾಡಕ್ ಬಿಡೋದಿಲ್ಲ ಅಂತೇಳಿ ಆರ್ ಅಶೋಕ್ ಇವರು ಎಸ್ ಆರ್ ವಿಶ್ವನಾಥ್ ಅವರು ಹೇಳಿದ್ರು
ಅದೊಂದು ದೊಡ್ಡ ಚರ್ಚೆ ನಡೀತಿದೆ.
ಯಾರ
ಸರ್. ಎಸ್ ಆರ್ ವಿಶ್ವನಾಥ್ ಅವರು.
BJP ಮುಖಂಡರು ಎಲ್ಲರೂ ಹೇಳ್ತಿದ್ದಾರೆ.
ಅದ್ ಮಾಡ್ಲಿ, ಅದಕ್ಕೆ ಅಲ್ರಿ ಅವ್ರು ಬಿಟ್ರೆ ಅಲ್ರಿ. ಈಗ ಅವ್ರು ಏನ್ ಬೇಕಿದ್ ಹೇಳ್ತಾರ್ರಿ, ಏನ್ ಮಾಡ್ಬೇಕು ಅದಕ್ಕೀಗ? ಈಗ ಅದೇ ಹೇಳ್ತಿದೀವಲ್ಲ, ಈ ಪ್ರಧಾನಮಂತ್ರಿಯವರು ಪಾಕಿಸ್ತಾನಕ್ಕೆ ಹೋಗಿ ಕೇಕ್ ಕೇಕ್ ತಿನ್ ಬರ್ಬೋದು. ಈಗ ನೀವು ಕ್ರಿಕೆಟ್ ಮ್ಯಾಚ್ ಆಡ್ಬೋದು. ಈಗ ಪೆಲ್ಗಾಮ್ ಆಗಿದೆ, ಇವ್ರು ಹೋಗಿ ಪಾಕಿಸ್ತಾನ ಅವ್ರ ಜೊತೆ ಕ್ರಿಕೆಟ್ ಮ್ಯಾಚ್ ಆಡ್ಬೋದು. ಇವ್ರು ಹೋಗಿ ಎಲ್ಲಿ ಬೇಕಿದ್ದಲ್ಲಿ ಯಾರ ಜೊತೆನೂ ಇರ್ಬೋದು. ಇಲ್ಲಿ ಏನಿದೆ ರೀ, ಸಂವಿಧಾನದಾಗ ಅವಕಾಶ ಇದೆ, ಕರೆದಿದ್ದ ಸರ್ಕಾರ ಗಲಾಟೆ ಮಾಡಕಿದ್ರೆ ಮಾಡ್ಲಿ, ಅದಕ್ಕೇನೆ ಸಂಬಂಧ ಇದೆ? ಕರ್
ಅಲ್ಲ ಸರ್, ಅಂದ್ರೆ.
ಯಾಕೆ ಆ ರೀತಿ ಮಾಡ್ತಾರೆ ಸರ್?
ಒಂದು ಘಟನೆಗಳು ನಡೀತೆ.
ಯಾವಾಗ್ಲೂ ಇಷ್ಟೇ ಇದೆ ರೀ. ಯಾವಾಗ ಯಾವಾಗ ಚುನಾವಣೆಗಳು ಬರ್ತವೆ ಇದೇ ತರ ಡೈಲಾಗ್ಗಳು, ಸೇಮ್ ಡೈಲಾಗ್ಗಳು. ಇವತ್ತು ಏನಾಗಿದೆ ಹನ್ನೊಂದು ವರ್ಷ ಅವಧಿಯಲ್ಲಿ, BJP ಅವಧಿಯಲ್ಲಿ ಪ್ರತಿಯೊಬ್ಬರ ಬಾಯಿಗೆ ಏನಿದೆ ಹೇಳ್ರಿ? ನೀವು ಕೇಳೋ ಪ್ರಶ್ನೆ ಏನಿದೆ? What is the question? Your questioning ಏನಂತಂದ್ರೆ, ಇಡೀ ದೇಶದಲ್ಲಿ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಬರೇ ಮುಸಲ್ಮಾನ, ಪಾಕಿಸ್ತಾನ, ಮುಸ್ಲಿಮು, ಹಿಂದೂ, ಇದು ಬಿಟ್ರೆ ಬೇರೆನಿದೆ? ಇದೇ ಅಚೀವ್ಮೆಂಟ್ ಇವ್ರದ್ದು. Last eleven years achievement of B J P government ಇಷ್ಟ ಇರೋದು, ಇನ್ನೇನಿಲ್ಲ. ಇದು ಬಿಟ್ರೆ ಇವ್ರಿಗೆ ಏನ್ ಬೇರೆ ಬಾಯಿನೇ ಇಲ್ಲ. ಏನ್ ಬಾಯಿ ಇದೆ ಹೇಳಿ ನೋಡೋಣ ಮಾತಾಡಕ್ಕೆ. ಏನೊಂದು ಬಾಯಿ ಇದೆ ಬೇರೆ ಮಾತಾಡಕ್ಕೆ ಇವ್ರ ಹತ್ರ?
ಸರ್, ಅಧಿಕಾರ ಇಲ್ಲದೆ ಹತಾಶೆ.
ಕೇಕ್ ತಿಂದ್ ಬಂದ್ರು. ವಾಜಪೇಯಿ ಅವರೇ ಪಾಕಿಸ್ತಾನಿಗೆ ಹೋಗಿರ್ತಕ್ಕಂಥ, ನಾವಲ್ಲ. ಇವರಿಗೆ ಬೆಳಗ್ಗಿಲಿಂದ ಸಾಯಂಕಾಲವರೆಗೆ ಪಾಕಿಸ್ತಾನ ಅಂತ ಹೆಸರು ಹೇಳಿಲ್ಲ ಅಂತಂದ್ರೆ ಊಟನೂ ಜೀರ್ಣ ಆಗಂಗಿಲ್ಲ. ಈ ಪೆಹಲ್ಗಾಮ್ ಬಗ್ಗೆ ಮಾತನಾಡ್ಬೇಕಲ್ಲ, ಪೆಹಲ್ಗಾಮ್ನಲ್ಲಿ ಮೊನ್ನೆ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಏನಾಯ್ತು? ಈಗ ಬಹಳಷ್ಟು ಡೀಟೇಲ್ ಆಗಿ ಹೋದ್ರೆ ಇನ್ನ ನೂರು ಮಾತಾಡ್ಬೋದು ನಾವು. ಚರ್ಚೆಗೆ ಬರ್ತಾರೆ ಕೇಳಿ ಅಶೋಕ್ ಅಣ್ಣವರಿಗೆ. ಯಾಕೆ ಹೇಳ್ತಾ ಇದೀನಿ ಈ ಮಾತು ಅಂತಂದ್ರೆ, ಇವತ್ತು ಎಷ್ಟು ಮಟ್ಟಿಗೆ ಹಿಂದೂ ಸಂಘಟನೆಗಳು ಈ ರಾಜ್ಯದಲ್ಲಿ ಇವ್ರಲಿಂದ ಹಾಳಾಗಿರ್ತಾ ಇದ್ದಾರೆ ಗೊತ್ತಿದ್ದಾರಾ? ಇವ್ರಿಂದ ಎಷ್ಟು ಜ- ಎಷ್ಟು ಜನ ಹಿಂದೂ ಸಂಘಟನೆಗಳು ಹಾಳಾಗ್ತದೆ ಇವರಿಂದ ಗೊತ್ತಿದೆಯಾ? ಸುಮ್ಮನೆ ಏನೋ.